Hello friends, welcome to SmileTalk Paramedical channel. Friends, ಏನು ಒಂದು ಮೂರನೇ ಸುತ್ತಿನ ರಿಸಲ್ಟ್ ಬರೋದೊಂದು ಬಾಕಿ ಇದೆ. ಈ ಮಧ್ಯದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ನನಗೆ ಕಾಮೆಂಟ್ ಹಾಕಿರುವಂಥದ್ದು ಏನಂದರೆ, ಸರ್ ನೋಡಿ ರಿಸಲ್ಟ್ ಬಂದಿದೆ, ನಮಗೆ ಆರ್ಡರ್ ಕಾಪಿ ಅಂತ ತೋರಿಸ್ತಾ ಇದೆ, ಡೌನ್ಲೋಡ್ ಕೂಡ ಆಗ್ತಾ ಇದೆ ಅಂತ ನೀವು ಹೇಳ್ತಾ ಇರುವಂಥದ್ದು. ಜೊತೆಗೆ ಅದು ಏನೋ 7 ತಾರೀಕಿಗೆ ತೋರಿಸ್ತಾ ಇದೆ ಕೊನೆ ದಿನಾಂಕ ಅಂತ ನೀವು ಕ್ವಶನ್ ಕೇಳಿರುವಂಥದ್ದು. ಆರ್ಡರ್ ಕಾಪಿ ಡೌನ್ಲೋಡ್ ಆಗ್ತದೆ, ನೀವೇ ನೋಡಿರಿ ಅಂತ ಹೇಳ್ತಿರುವಂಥದ್ದು. ಸೊ ನಾನು ನಿಮಗೆ ತೋರಿಸ್ತೀನಿ, ಅದು ಆರ್ಡರ್ ಕಾಪಿ ಥರ್ಡ್ ರೌಂಡದ್ದ ಅಥವಾ ರಿಯಲ್ ಆದಂಥ ರಿಸಲ್ಟದ್ದ ಅನ್ನೋದನ್ನು ನಾನು ಒಂದು ವಿದ್ಯಾರ್ಥಿಗೆ ಲಾಗಿನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ರಿಸಲ್ಟ್ ನೋಡಿದಾಗ ಏನಾಗುತ್ತೆ ಅಂತಂದ್ರೆ, ಆರ್ಡರ್ ಕಾಪಿ ಕ್ಲಿಕ್ here ಅಂತ ಬರುತ್ತೆ. ಪ್ಲಸ್ ಇಲ್ಲಿ ನಿಮಗೆ ರಿಸಲ್ಟ್ ಕೂಡ ಶೋ ಆಗ್ತಾ ಇದೆ. ಇದು ನೋಡಿ, ಮೋಕ್ ರಿಸಲ್ಟ್ ಅಂತ ಇದೆ, ಥರ್ಡ್ ರೌಂಡ್ ಮೋಕ್ ರಿಸಲ್ಟು. ಇದು ಆರ್ಡರ್ ಕಾಪಿ ಕ್ಲಿಕ್ ಮಾಡಿದಾಗ ನಿಮಗೆ ಡೌನ್ಲೋಡ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಇವಾಗ. ಸೊ ಈ ರೀತಿಯಾಗಿ ನಾನು ಇಲ್ಲಿ ಏನು ಮಾಡಿದ್ದೇನೆ ಅಂದರೆ, ಫೋಟೋನು ಮತ್ತು ಹೆಸರನ್ನು ರಿಮೂವ್ ಮಾಡಿದ್ದೀನಿ. ಈ ಒಂದು ಆರ್ಡರ್ ಕಾಪಿ ಈ ರೀತಿ ನಿಮ್ಗೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಫಸ್ಟಿಗೆ ನೀವು ನೋಡ್ಕೋಬೇಕಾಗಿರೋದು ಇದು ಥರ್ಡ್ ರೌಂಡದ ರಿಸಲ್ಟ್ ಹೌದಲ್ಲ ಅಂತೇಳಿ. ಫಸ್ಟ್ ಕ್ಲೂ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಮೇಲ್ಭಾಗದಲ್ಲಿ ಇಲ್ಲಿ ನಿಮಗೆ ಸೆಕೆಂಡ್ ರೌಂಡ್ ಅಂತ ತೋರಿಸ್ತಾ ಇದೆ. ಅಂದರೆ ಇದು ಸೆಕೆಂಡ್ ರೌಂಡದ್ದು ಆರ್ಡರ್ ಕಾಪಿ ಡೌನ್ಲೋಡ್ ಆಗ್ತಾ ಇದೆ. ಇನ್ನೂ ನಿಮಗೆ ಥರ್ಡ್ ರೌಂಡದ್ದು ಅಪ್ಡೇಟ್ ಆಗಿಲ್ಲ ಅಂತ ಅರ್ಥ. ನಾಳೆಗೆ ರಿಸಲ್ಟ್ ಬರುತ್ತೆ ನಿಮಗೆ, ನಾಳೆಗೆ ರಿಸಲ್ಟ್ ಬರುತ್ತೆ. ನಾಡ್ದು ನಿಮಗೆ ಏನಾಗುತ್ತೆ, ಆರ್ಡರ್ ಕಾಪಿ ಡೌನ್ಲೋಡ್ ಆಗುತ್ತೆ. ಫಸ್ಟ್ ನೀವು ನೋಡ್ಕೋಬೇಕಾಗಿರೋದು ಈಗ ಆರ್ಡರ್ ಕಾಪಿ ಡೌನ್ಲೋಡ್ ಆಗ್ತಾ ಇದೆ ಅಂತಂದರೆ ಇಲ್ಲಿ ಚೆಕ್ ಮಾಡ್ಕೋಬೇಕು, ಇದು ಸೆಕೆಂಡ್ ರೌಂಡ್ ಅಂತಿದ್ರೆ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಅರ್ಥ. ಆಮೇಲೆ ಎರಡನೇದು ಏನಪ್ಪ ಅಂದರೆ ಇಲ್ಲಿ ಡೇಟ್ ತೋರಿಸುತ್ತೆ ನಿಮಗೆ. ಇದು ಇವತ್ತು ನೀವು ಡೌನ್ಲೋಡ್ ಮಾಡ್ಕೊಂಡಿರಾ, ಇವತ್ತು 27/11/2020, ಇವತ್ತು ಯಾವ ಡೇಟಿಗೆ ಡೌನ್ಲೋಡ್ ಮಾಡಿರ್ತೀವಿ ಅದು ಕಾಣಿಸುತ್ತೆ. ಬಟ್ ಇದು ಸೆಕೆಂಡ್ ರೌಂಡ್ ತೋರಿಸ್ತಾ ಇದ್ದರೆ ಇದು ಇನ್ನೂ ನಿಮಗೆ ರಿಸಲ್ಟ್ ಬಂದಿಲ್ಲ ಅಂತ ಅರ್ಥ. ಈ ಆರ್ಡರ್ ಕಾಪಿ ನಿಮ್ಮದಲ್ಲ. ಆಮೇಲೆ ನೆಕ್ಸ್ಟ್ ಕೆಳಗಡೆ ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ನೋಡಿ, 7 ನವಂಬರ್ 2025 ಅಂತ ತೋರಿಸ್ತಾ ಇದೆ. 7 ನವಂಬರ್ ಅಂತಂದ್ರೆ ಉಲ್ಟಾ ಮೇಲ್ಗಡೆ ಹೋಗ್ಬೇಕಾ. ಈಗ ನಾವಿರೋದು ಈಗ 27 ನವಂಬರಲ್ಲಿದ್ದೀವಿ. 7 ನವಂಬರ್ ಲಾಸ್ಟ್ ಡೇಟ್ ಅಂತ ಕೊಟ್ಟಿದ್ದಾರೆ. ಇದು ಯಾವೊಂದು, ಇದು ಏನಪ್ಪ ಅಂತಂದರೆ ಎರಡನೇ ಸುತ್ತಿನ ಆರ್ಡರ್ ಕಾಪಿ. ಇದು ನೆನಪಿರಲಿ, ಇದು ಎರಡನೇ ಸುತ್ತಿನ ಆರ್ಡರ್ ಕಾಪಿ, ಇದು ಇನ್ನೂ ಅಪ್ಡೇಟ್ ಆಗಿಲ್ಲ, ಓಕೆನಾ? ಸೊ ಇದು ಏನಾಗಬೇಕಿತ್ತು ಅಂತಂದರೆ, ಇನ್ನೂ ನಾಳೆಗೆ ನಮಗೆ ರಿಸಲ್ಟ್ ಬಂದ ಮೇಲೆ ನಿಮ್ಮಗಳಿಗೆ ಏನಾಗತ್ತಪ್ಪ ಅಂತಂದರೆ ಅದರದ್ದು ಆರ್ಡರ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಟೈಮನ್ನು ಕೊಡ್ತಾರೆ. ಸೊ ಈಗ ನಿಮ್ಗೆ ಕ್ಲಾರಿಫೈ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ಆರ್ಡರ್ ಕಾಪಿ ಕಂಪ್ಲೀಟಾಗಿ ಅಪ್ಡೇಟ್ ಆಗಿರುವಂಥ ಆರ್ಡರ್ ಕಾಪಿ ಅಲ್ಲ, ಇದು ಸೆಕೆಂಡ್ ರೌಂಡದ್ದು ಆರ್ಡರ್ ಕಾಪಿ, ಇನ್ನೂ ರಿಸಲ್ಟ್ ಡಿಕ್ಲರೇಷನ್ ಆಗಿಲ್ಲ.